Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಜಾಮೀನಿನ ಮೇಲೆ ಹೊರಬಂದ ವೀರೇಂದ್ರ ಪಪ್ಪಿ. ಇದೀಗ ವೀರೇಂದ್ರ ಪಪ್ಪಿಯನ್ನ ಭೇಟಿ ಮಾಡಿದ್ದಾರೆ ಬಿಜೆಪಿಯ ಎಂಎಲ್ಸಿ ನವೀನ್. ಜೈಲು ಸೇರಿದ್ದ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ಅಕ್ರಮ ಬೆಟ್ಟಿಂಗ್ ಕಂಪನಿ ನಡೆಸ್ತಾ ಇದ್ದಂಥ ಗಂಭೀರ ಆರೋಪ ಬಂದಿತ್ತು. ಈ ಆರೋಪದ ನಂತರ ಇದೀಗ ಎಂಎಲ್ಸಿ ನವೀನ್ ವೀರೇಂದ್ರ ಪಪ್ಪಿ ಅವರನ್ನ ಭೇಟಿ ಮಾಡಿದ್ದಾರೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ರಾಜ್ಯ ಬಿಜೆಪಿಗೆ ಇದೊಂದು ಮುಜುಗರ. ಕೆಲ ದಿನಗಳ ಹಿಂದೆ ಪಪ್ಪಿಯವರನ್ನ ಭೇಟಿ ಮಾಡಿದ್ದಾರೆ. ಪಪ್ಪಿಯವರ ವಿರುದ್ಧ ಬಿಜೆಪಿಯವರು ವಾಗ್ದಾಳಿ ನಡೆಸಿದ್ರು. ಕಾಂಗ್ರೆಸ್ನ ಕೆಲ ಶಾಸಕರು ಅಕ್ರಮದಲ್ಲಿ ಭಾಗವಹಿಸಿ ಜೈಲಿನಲ್ಲಿದ್ದಾರೆ ಎನ್ನುವಂಥ ಹೇಳಿಕೆಗಳನ್ನು ಅನೇಕ ಬಿಜೆಪಿ ನಾಯಕರುಗಳು ಕೊಟ್ಟಿದ್ರು. ಇದೀಗ ಚಿತ್ರದುರ್ಗದ ನವೀನ್ ಭೇಟಿ ಬಿಜೆಪಿಗರಿಗೆ ಇರುಸು ಮುರುಸನ್ನು ತಂದಿದೆ. ಅಕ್ರಮ ಬೆಟ್ಟಿಂಗ್ ವ್ಯವಹಾರ ಮತ್ತು ಅವರ ಮನೆಯಲ್ಲಿ ಸಿಕ್ಕಂಥ ಕೋಟಿ ಕೋಟಿ ಹಣದ ನಂತರ ಅವರನ್ನು ಬಂಧಿಸಲಾಗಿತ್ತು. ಇಡೀ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು. ಅದಾದ ನಂತರ ಅವರು ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದರು. ಕಳೆದ ವಾರವಷ್ಟೇ ಜಾಮೀನು ಸಿಕ್ಕ ನಂತರ ಅವರು ಜೈಲಿನಿಂದ ಹೊರಗಡೆ ಬಂದಿದ್ದರು. ಇದೀಗ ಈ ಭೇಟಿ ಬಿಜೆಪಿಗೆ ಇರುಸು ಮುರುಸು ತಂದಿದೆ. ಸಹಜವಾಗಿ ಒಂದು ಪ್ರಕರಣದ ಆರೋಪಿಯಾಗಿದ್ದಾಗ ಅದರ ವಿರುದ್ಧ ಒಂದು ಪಾರ್ಟಿ ಆರೋಪಗಳನ್ನು ಮಾಡಿದಾಗ, ವಾಗ್ದಾಳಿಯನ್ನು ನಡೆಸಿದಾಗ, ಇಂತಹ ಸಂದರ್ಭದಲ್ಲಿ ಅವರನ್ನು ಹೋಗಿ ಭೇಟಿ ಮಾಡೋದು ಭಾರಿ ಕುತೂಹಲಕ್ಕೆ ಮತ್ತು ಆಕ್ರೋಶಕ್ಕೂ ಕೂಡ ಕಾರಣ ಆಗುತ್ತೆ. ಇದೊಂದು ಪಕ್ಷದ ದೃಷ್ಟಿಯಿಂದ ಇರುಸು ಮುರುಸು ತಂದಿದೆ ಬಿಜೆಪಿಗೆ.